I request Mr. J.D. Kamble sir to offer bouquet to Shri Rahul Kodgi sir.
ಮುಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಆಂಗ್ಲ ಭಾಷೆಯಲ್ಲಿ ಪ್ರಭುತ್ವ ಹೊಂದುವುದು ಸ್ವಲ್ಪ ಕಷ್ಟ. ಆದರೆ ಐನಾಪುರ ಪದ್ಮಾವತಿ ಸೆಂಟ್ರಲ್ ಶಾಲೆಯಲ್ಲಿ CBSE ಸೇರಿದಂತೆ ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಒಳ್ಳೆಯ ಶಿಕ್ಷಣ ನೀಡುತ್ತಿರುವುದರಿಂದ ಈ ಶಾಲೆಯ ವಿದ್ಯಾರ್ಥಿಗಳು ಸಾಧನೆ ಮಾಡಲು ಸಿದ್ಧರಾಗಿದ್ದಾರೆ ಎಂದು ಅಂಕಲಿ ಪಟ್ಟಣ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎನ್ಎ ಮಗದುಂ ಹೇಳಿದರು.
ಆಮೇಲೆ ಒಬ್ಬ ಸಾದಾ ಮನುಷ್ಯ ಬರ್ತಾನ, ಒಬ್ಬ ಕುರುಬ, ಒಬ್ಬರು ಕಂಬಳಿ ಹಾಕೊಂಡು ಕೊಡ್ಲಿ ತಗೊಂಡ್ ಬಂದ್ಬಿಡ್ತಾನೆ. ಅವ ಏನ್ ಹೇಳ್ತಾನೆ ಸರ್ ಅಂತಂದ್ರೆ, ರಾಜರ ಕಡೆ ಹೋಗಿ ಹೇಳ್ತಾ ಇರ್ತಾನೆ, ನಾನು ಇದನ್ನ ಹಾರಿಸ್ತೇನೆ ಹಾರಿಸ್ತೇನೆ ಹಾರಿಸ್ತು ಕಲಿಸ್ತೇನೆ ಅಂತ ಹೇಳ್ತಾನೆ. ರಾಜ ಹೇಳ್ತಾನೆ, ಏನಪ್ಪಾ ಇಷ್ಟೆಲ್ಲಾ ಜನ ಬಂದು ಪಂಡಿತರು ಬಂದೆಲ್ಲ ಮಾಡಿದಾರೆ, ಏನೂ ಆಗಿಲ್ಲ, ನೀನ್ ಹೇಗೆ ಹಾರಿಸ್ತೀಯ, ನೋಡ್ರಿ ನೋಡ್ರಿ ಅಂತ ಹೇಳ್ತಾನ ಅವ. ಆಯ್ತು, ನಿನಗೊಂದು ಚಾನ್ಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಅವ ಹೋಗ್ತಾನೆ, ಕೈಯಾಗ ಕೊಡ್ಲಿ ಇರ್ತದ, ಯಾವ ಟೆಂಕೆಯನ್ನ ಗೊತ್ತಿರ್ತದಲ್ಲ ಆ ಟೆಂಕೆಯನ್ನ ಕಡ್ದು ಬಿಡ್ತಾನ. ಅದನ್ನ ಅದಕ್ಕೆ ಅನಿವಾರ್ಯ ಆಗಿಬಿಡ್ತದ. ಪಕ್ಷಿಗೆ ಏನಾಗ್ತದ, ಅನಿವಾರ್ಯ ಅದು, ನಾನು ಬಿದ್ದು ಸಾಯ್ತೀನಲ್ಲ ಇಲ್ಲಂದ್ರೆ. ಅದಕ್ಕೆ ಪಕ್ಷಿ ಏನ್ ಮಾಡ್ತದೆ, ಹಾರ್ಲಿಕ್ಕೆ ಶುರು ಮಾಡ್ಬಿಡ್ತದೆ. ಆವಾಗ ಮೈ ಚಳಿ ಬಿಟ್ಟು ಹಾರ್ಲಿಕ್ಕೆ ಶುರು ಮಾಡಿದಾಗ ಅದು ಹಾರ ಆಟೋಮೆಟಿಕ್ ಹಾರಕ್ಕೆ ಕಲ್ತ್ಬಿಡ್ತದೆ. ಹಂಗ ನಮ್ಗೇನಾಗಿದೆ ಅಂತಂದ್ರೆ, ನಮ್ಮ ಹುಡುಗರಿಗೆ ಅಯ್ಯೋ ನನ್ ಕೆಲಸ ಅಲ್ಲ ಇದು, ನನಗೆ ಮೆಡಿಕಲ್ಗೆ ಹೋಗಕ್ಕಾಗಲ್ಲ, ನನಗೆ ಇಂಜಿನಿಯರಿಂಗ್ ಹೋಗಕ್ಕಾಗಲ್ಲ, ನನಗೆ ದಿಲ್ಲಿಗೆ ಹೋಗಿ ಕಲಿಯಕ್ಕಾಗಲ್ಲ, ನನಗೆ IAS ಆಗಕ್ಕಾಗಲ್ಲ. IAS ಎಷ್ಟು ಜನ ನಮ್ಮ ಭಾಗದಾಗ ಆಗ್ತಾ ಇದ್ದಾರೆ ಈ ಹುಡುಗರು, ಬಹಳ ಜನ ಈಗ IAS ಆಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹುಡುಗರಿಗೆ ಇವತ್ತು ಈ ಒಂದು ಮನೆಯಲ್ಲೇ ನಾವು ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಮೈ ಚಳಿ ಬಿಟ್ಟು ನಾವು ಧೈರ್ಯವನ್ನು ಕೊಟ್ಟು ಅವರಿಗೆ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಟ್ಟು ಅವರಿಗೆ ಅವರಲ್ಲಿರ್ತಕ್ಕಂಥ ಕೌಶಲ್ಯವನ್ನು ನಾವು ಗುರ್ತಾ ಹಿಡಿಬೇಕು. ಅವರಲ್ಲಿ ಏನ್ ಕೌಶಲ್ಯ ಇದೆ, ಇವ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇವನಿಂದ ಏನಾಗ್ತದೆ, ಇವ್ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯ ಇದೆನೋ, ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ ಇದೆನೋ, ಅಥವಾ ರಾಜಕಾರಣಿ ಆಗ್ಲಿಕ್ಕೆ ಸಾಧ್ಯ ಇದೆನೋ, ಅಥವಾ ವಕೀಲ ಆಗ್ಲಿಕ್ಕೆ ಸಾಧ್ಯ ಇದೆನೋ, ಇಲ್ಲ ಇವನು ಏನಾದರೂ ಒಂದು IAS IPS ಆದ ಆಗುವಂತ ಸಾಧ್ಯ ಇದೆನೋ ಅಂತ ಒಂದು ನಾವು ಅವ್ರ ಗುಣಗಳಿರ್ತಕ್ಕಂಥ ಗುಣಗಳು ನಾವು ಮೊದಲೇ ಕಂಡ್ಕೊಂಡು ಅವ್ರಿಗೆ ಅದೇ ರೀತಿ ನಾವು ಪ್ರೋತ್ಸಾಹ ಕೊಡ್ತಾ ಹೋಗ್ಬಿಟ್ಟಿವಿ ಅಂತಂದ್ರೆ ನಿಜವಾಗಿ ಮಕ್ಕಳು, ನಮ್ಮ ಮಕ್ಕಳು ಯಾವ ಲೆವೆಲ್ ಬೇಕಾದ್ರೂ ಬೆಳಿಲಿಕ್ಕೆ ಇವತ್ತು ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನೀವೆಲ್ಲ ಈ ಒಂದು ಐನಾಪುರ ಶಿಕ್ಷಣ ಈ ಒಂದು ಪದ್ಮಾವತಿ ಸೆಂಟ್ರಲ್ ಸ್ಕೂಲ್ನಲ್ಲಿ ಇವತ್ತೇನು ಅಡ್ಮಿಷನ್ ತಗೊಂಡು ಇವತ್ತೆಲ್ಲ ಓದ್ತಾ ಇದ್ದೀರಿ ಎಲ್ಲರೂ, ನೀವೆಲ್ಲ ಲಕ್ಕಿ. ಯಾಕಂದ್ರೆ ಈ ಭಾಗದಲ್ಲಿ ಮೊದಲನೇ ಸ್ಕೂಲ್ ಇದು, ಸೆಂಟ್ರಲ್ ಸಿಲೆಬಸ್ ಇರ್ತಕ್ಕಂಥ ಸ್ಕೂಲ್ ಅಂದ್ರೆ ಇದು ಮೊದಲನೇ ಸ್ಕೂಲು. ನಿಮ್ಮ ಊರಲ್ಲೇ ಇರೋದ್ರಿಂದ ನಿಮ್ಗೆಲ್ಲರಿಗೂ ಅನುಕೂಲ ಆಗಿದೆ ಈ ಭಾಗದಲ್ಲಿ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳು ಮುಂಚೆ ಬಹಳ ಕಡಿಮೆ ಇದ್ವು. ಶಿಕ್ಷಣ ಸಂಸ್ಥೆ ಕಟ್ಟೋದು ನಡೆಸೋದು ಬಹಳ ಕಷ್ಟಕರ ಕೆಲಸ.
ಯಾಕಂದ್ರೆ ನಾನು ಶಿಕ್ಷಣ ಸಂಸ್ಥೆಗಳನ್ನು ಸಾಕಷ್ಟು ಕಟ್ಟಿದ್ದೀನಿ, ಬೆಳೆಸಿದ್ದೀನಿ, ನಡೆಸ್ತಾ ಇದ್ದೀನಿ. ಇವತ್ತು ನನಗೂ ಗೊತ್ತಿದೆ ಇದರ ಕಷ್ಟ ಏನಿದೆ ಅಂತ. ಅದಕ್ಕೆ ಇಲ್ಲೆಲ್ಲ ಇಷ್ಟೆಲ್ಲ ನಮ್ಮ ಹಿರಿಯರು ಎಷ್ಟು ಕಷ್ಟಪಟ್ಟು ಸಂಸ್ಥೆಯನ್ನು ಕಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ಈ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಗ್ರಾಮದ ಭಾಗದ ಎಲ್ಲಾ ಜನರು ಅರ್ಥ ಮಾಡ್ಕೋಬೇಕು. ನಮ್ಮ ಮಕ್ಕಳಿಗೆ ಇಲ್ಲಿ ಕಲಿಸಬೇಕು, ಇಲ್ಲಿ ಅವ್ರಿಗೆ ಏನ್ ಫೀಸ್ ಇದು ಮಾಡಿ ನೋಡ್ಕೊಳ್ಬೇಕು, ಎಲ್ಲ ನೀವು ಇದಾಗ ನಾವು ಒಂದು ಶಿಕ್ಷಣ ಸಂಸ್ಥೆ ಏಳಿಗೆ ನೋಡ್ಕೊತಾ ಹೋದ್ವಿ ಅಂತಂದ್ರೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಒಳ್ಳೆಯ ಶಿಕ್ಷಣ ಇವತ್ತು ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಮೇಲೆ ತಾಯಂದಿರು ಬಹಳ ಜನ ಇದ್ದಾರೆ ಇವತ್ತು. ತಾಯಂದಿರು, ನಿಮ್ಗೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಕ್ಕಳನ್ನ ನೀವು ಬಳಸೋ ಸಂದರ್ಭದಲ್ಲಿ, ಮಕ್ಕಳನ್ನ ನೀವೇನ್ ಬಳಸ್ತೀರಿ, ಬೆಳೆಸೋ ಸಂದರ್ಭದಲ್ಲಿ ಮಕ್ಕಳ ಒಂದು ಏನು ಆಸೆ ಅಥವಾ ವಿಚಾರಗಳು ಅದರ ಮೇಲೆ ನೀವು ಲಕ್ಷ್ಯ ಕೊಡಬೇಕು, ಗಮನ ಕೊಡ್ಬೇಕು. ಹೆಂಗಂತಂದ್ರೆ ಒಂದ್ ಸಣ್ಣ ಉದಾಹರಣೆ ಹೆಂಗಿರ್ತದೆ ಅಂತಂದ್ರೆ, LKG UKG first standard ಎಲ್ಲ ಮಗು ಸ್ಕೂಲ್ನಿಂದ ಬರ್ತದೆ ಓಡಿ, ಸಾಯಂಕಾಲ 5 ಗಂಟೆ ಆಗಿರ್ತದೆ, ಸ್ಕೂಲ್ನಿಂದ ಓಡ್ಕೊ ಬ್ಯಾಗ್ ಹಿಡ್ಕೊಂಡು ಬಂದಿರ್ತಾನೆ. ಬಂದ ಅವನ ತಲೆ ಒಳಗೆ ಏನೋ ಸ್ಕೂಲ್ನಿಂದ ಬಿಟ್ಟು ಹೋಗೋದಾಗ ದಾರಿ ಒಳಗೆ ಏನಾದ್ರು ಇನ್ಸಿಡೆಂಟ್ ಆಗಿರ್ತಾವ, ಏನಾರು ಒಂದ್ ಇರ್ತದೆ, ಏನೋ ಒಂದು ಇದು ಅದನ್ನ ನೋಡ್ಕೊಂಡು ಹೋಗಿರ್ತಾನೆ ಮನೇಲೆ. ಹೋದ್ಮೇಲೆ ಅಮ್ಮಾಗ ಅದನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಏನ್ ಇನ್ಸಿಡೆಂಟ್ ಏನಾದ್ರು ನಡೆದಿದ್ದು ಅಂತಂದ್ರೆ ದಾರಿ ಒಳಗೆ ಅದ ಅಮ್ಮ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ ಮಗು. ಅವಾಗ ಹೋದ್ಮೇಲೆ ಅಮ್ಮ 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 ಅಂತ ಹೇಳ್ತಾನೆ. ಅಮ್ಮ ಏನ್ ಮಾಡ್ತಾಳೆ ಗೊತ್ತಾ? ಮೊಬೈಲ್ ನೋಡ್ತಾ ಇರ್ತಾಳೆ. ಅಮ್ಮ ಏನ್ ಮೊಬೈಲ್ ನೋಡ್ತಾ ಇರ್ತಾಳೆ, ಏ ಬ್ಯಾಗ್ ಅಲ್ಲಿಡು, ಶೂಸ್ ಹಂಗೆಲ್ಲ ಒಗಿಬಾರ್ದು, ಅಲ್ಲಿಡು, ಬ್ಯಾಗ್ ಸರಿಯಾಗಿ ಒಯ್ದಿಡು. ಆಮೇಲೆ ಅದಾದ್ಮೇಲೆ ಮತ್ತೆ ಹುಡುಗರು ಮತ್ತೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಮ್ಮ. ಅವಾಗ ಅಮ್ಮ ಏನಂತಾಳೆ, ಇಲ್ಲ ಟ್ಯೂಷನ್ ಟೈಮ್ ಆಗ್ತದೆ ಈಗ, ನೀನು ಒಂದ್ ಕೆಲಸ ಮಾಡೋ, ಹೋಗಿ ಮುಖ ತೊಳ್ಕೊ, ತಿಂಡಿ ತಿನ್ನು, ಟ್ಯೂಷನ್ ಹೋಗ್ಬಿಟ್ಟು ಬರ್ತೀನಿ ನಿನ್ನ ಹೋಗಿ. ಪಾಪ ಆ ಮಗು ಎಷ್ಟು ಕಷ್ಟಪಟ್ಟು ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ವಿಷಯ ಏನಾದ್ರೂ ಒಂದು ವಿಷಯ ಅಮ್ಮನಿಗೆ ಹೇಳ್ಬೇಕು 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 ಅಂತ ಆಸೆ ಪಟ್ಟಿರ್ತದೆ. ಆದ್ರೆ ಅಮ್ಮನಿಗೆ ಅದು ಕೇಳುವಂತ ಟೈಮ್ ಇರಲ್ಲ ಅಂತನ್ರಿ, ಅಥವಾ ಒಂದು ಇದು ಇರಲ್ಲ ಅನ್ರಿ. ಆವಾಗ ಇಂಥ ಸಣ್ಣ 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 ಮಕ್ಕಳ ವಿಷಯ ಇರ್ತಾವ ನೋಡ್ರಿ. ನಿಮ್ಮ ಸಣ್ಣ ಮಕ್ಕಳು ತೊಡೆ ಮೇಲೆ ಕೂತಾಗ, ಅಮ್ಮನ ತೊಡೆ ಮೇಲೆ ಕೂತಾಗ, ಅಪ್ಪನ ತೊಡೆ ಮೇಲೆ ಕೂತಾಗ ಏನ್ ಮಾಡ್ತಾವ ಅಂತಂದ್ರೆ, ಅಮ್ಮ ಹಿಂಗ್ ಕೈ ಹಿಡಿತಾರ, ಕೈ ಹಿಡಿತಾರ ಅಮ್ಮಂದ ಹಿಂಗ ಅಲ್ಗಾಡ್ಸ್ತಾರ. ಅಮ್ಮ ಹೇಳ್ಬೇಕು, ಏನೋ ಹೇಳ್ಬೇಕು, ಪಾಪ ಏನೋ ಹೇಳ್ಬೇಕಂತಂದ್ರೆ ಅವಾಗ ಅಮ್ಮ ಅಲ್ಲಿ ಸೀರಿಯಲ್ ನೋಡ್ತಾ ಇದ್ರೆ, ಏ ಸುಮ್ಮನೆ. ಈ ಒಂದು ನಮ್ಮ ನೇಚರ್ ಏನಿದೆಯಲ್ಲ, ಈ ನೇಚರ್ ಅನ್ನ ಮಕ್ಕಳನ್ನ ಬೆಳೆಸ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಅವ್ರಿಗೆ ಏನು ಬೇಕು ಬೇಡಗಳನ್ನ ನಾವು ಅವರಲ್ಲಿ ಮನಸ್ಸಿನಲ್ಲಿರ್ತಕ್ಕಂಥ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅಷ್ಟು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ ಮಕ್ಕಳೇ ನಾಳೆ ಅವ್ರ ತಲೆಯಲ್ಲಿರ್ತಕ್ಕಂಥ ವಿಚಾರಗಳನ್ನು ಒಂದ್ ದಿವಸ ನಾವು ತಿಳ್ಕೊಳ್ಳಿಕ್ಕೆ ಅರ್ಥ ಆ ಸಮಯ ಸಿಗ್ತದೆ. ಒಂದು ವೇಳೆ ನಾವು ಇಷ್ಟೇ ನೆಗ್ಲೆಕ್ಟ್ ಮಾಡ್ತಾ ಮಾಡ್ತಾ ನಾವು ಹೋದ್ವಿ ಅಂತಂದ್ರೆ ನಾಳೆ ದೊಡ್ಡವರಾದ ಮೇಲೆ, ಕಾಲೇಜ್ಗೆ ಹೋದ್ಮೇಲೆ, ಕಾಲೇಜ್ ಮುಗಿಸಿದ ಮೇಲೆ, ನೌಕರಿ ಮಾಡ್ತಾ ಇರುವಾಗ, ಆಮೇಲೆ ನಾವು ರಿಟೈರ್ ಆದಾಗ ನಮ್ಮ ಮಾತನ್ನ ಕೇಳಲಿಕ್ಕೆ ಅವ್ರ ಹತ್ರ ಟೈಮ್ ಇರಲ್ಲ. ಯಾವಾಗಲೂ ನಮ್ಮ ಮಾತು ಕೇಳಕ್ಕೆ ಅವ್ರ ಹತ್ರ ಟೈಮ್ ಇರಂಗಿಲ್ಲ. ಅದಕ್ಕೆ ದಯವಿಟ್ಟು ನಿಮಗೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಗು ಯಾವಾಗ ಸಣ್ಣ ಮಗು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಆಗಿರ್ತದೆ, ಆ ಸಮಯದಲ್ಲಿ ನಾವು ಅದನ್ನ ಚೆನ್ನಾಗಿ ಬೆಳೆಸ್ಬೇಕು. ಇಲ್ಲ ಅಂತಂದ್ರೆ ಏನಾಗ್ತದೆ ಅಂತಂದ್ರೆ, ಮಕ್ಕಳು ದೊಡ್ಡವರು ಆದ್ಮೇಲೆ ನಾವು ಏನ್ರಿ, ನಾವ್ ಎಷ್ಟು ಹೇಳಿದ್ರೆ ಕೇಳಲ್ಲ, ಹಠ ಮಾಡ್ತಾನ, ವಾಡ್ತಾನ ಮಾಡ್ತಾನ, ಆಮೇಲೆ ಕಾಲೇಜ್ಗೆ ಹೋದ್ಮೇಲೆ ಕಾಲೇಜ್ ಚಟ ಮಾಡ್ತಾನ, ಏನೇನೋ ಮಾಡ್ತಾನ, ಇಂಥವೆಲ್ಲ ಬಂದ್ಬಿಡ್ತಾವ. ಅವಾಗ ನಾವು ಏನ್ ಬಿಡಿಸ್ಲಿಕ್ಕೆ ಹೋದ್ರು, ಏನ ಮಾಡ್ಲಿಕ್ಕೆ ಹೋದ್ರು ಸುಧಾರಣೆ ಮಾಡೋದು ಕಷ್ಟ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಈ ಒಂದು ಸ್ಕೂಲ್ನಲ್ಲಿ ನೀವು ಚಿಕ್ಕ ಚಿಕ್ಕ ಮಕ್ಕಳನ್ನ ತಂದು ಬಿಟ್ಟಿರ್ತೀರಿ, LKG ಬಿಟ್ಟಿರ್ತೀರಿ, UKG ಬಿಟ್ಟಿರ್ತೀರಿ, ಫಸ್ಟ್ ಸ್ಟ್ಯಾಂಡರ್ಡ್ ಇರ್ತಾರೆ, ಎಲ್ಲ ಒಂದು ಕ್ಲಾಸ್ನಲ್ಲಿ ಇದ್ದಂಥ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ತಾಯಂದಿರು ಹೇಳಿದ್ರಿ. ವಿಶೇಷವಾಗಿ ನಾನು ಈ ಮಾತನ್ನ ಈ ತಾಯಂದಿರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಬಹುಶಃ ಬಹಳಷ್ಟು ಜನ 80% ತಾಯಂದಿರೇ ಬಂದಿರ್ತಾರೆ, 20% ತಂದೆಯವರು ಬರ್ತಾರೆ ಇಂಥ ಕಾರ್ಯಕ್ರಮಗಳು, ಸ್ಕೂಲ್ ಕಾರ್ಯಕ್ರಮಗಳು. ಯಾಕಂತಂದ್ರೆ ಆ ತಂದೆಯವ್ರಿಗೆ ಜಾಸ್ತಿ ಟೈಮ್ ಇರಲ್ಲ ಸರ್ ಸಾಯಂಕಾಲ ಮೋಸ್ಟ್ಲಿ. ಅದಕ್ಕೆ ಅಂತ ಒಂದು ಸಂದರ್ಭ ತಾಯಂದಿರು ಎಷ್ಟು ಮಕ್ಕಳ ಮೇಲೆ ಲಕ್ಷ್ಯ ಕೊಟ್ಟಿರ್ತೀರಿ, ಅಷ್ಟು ನಿಮ್ಮ ಮಕ್ಕಳ ಭವಿಷ್ಯ ಬಹಳ ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಾಕಷ್ಟು ಸಮಯ ಆಗಿದೆ. ಬಹುಶಃ ನನಗನ್ನಿಸ್ತದೆ, ನೀವೆಲ್ಲ ನಿಮ್ಮ ಮಕ್ಕಳ ಒಂದು ಪ್ರತಿಭೆ ಅಥವಾ ನಿಮ್ಮ ಡಾನ್ಸ್ ಹಾಡನ್ನು ನೋಡ್ಲಿಕ್ಕೆ ಬಹಳ ಕಾತುರದಲ್ಲಿದ್ದೀರಿ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಮಯ ಹೆಚ್ಚು ತಗೊಳ್ಳೋದಿಲ್ಲ. ಈ ಒಂದು ಶಾಲೆ ಬಹಳ ಒಂದು ಪರಿಶ್ರಮ ಪಟ್ಟು ಇಷ್ಟೆಲ್ಲ ಜನ ನಮ್ಮ ಹಿರಿಯರೆಲ್ಲ ಕಟ್ಟಿದ್ದಾರೆ. ಇಂಥ ಒಂದು ಸ್ಕೂಲು ಇನ್ನೂ ಸಾಕಷ್ಟು ಉತ್ತರೋತ್ತರವಾಗಿ ಬೆಳಿಬೇಕು. ಗ್ರಾಮೀಣ ಭಾಗದಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಸಂಸ್ಥೆಯಾಗಿ ಈ ಸಂಸ್ಥೆ ಬೆಳೀಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇನ್ನೂ ಸಾಕಷ್ಟು ಸಂಸ್ಥೆಗಳು ಈ ಸಂಸ್ಥೆಯಿಂದ ಬರಬೇಕು, ಪ್ರೊಫೆಷನಲ್ ಕೋರ್ಸಸ್ ಬರಬೇಕು, ಬೇರೆ ಬೇರೆ ಕೋರ್ಸಸ್ ಇಲ್ಲಿ ಬಂದ್ರೆ, ಯಾಕಂದ್ರೆ ನಾನು ಬಹಳ ಖುಷಿ ಪಟ್ಟೆ ಬಂದ ಕೂಡಲೇ ಇಲ್ಲಿ ಸಾಕಷ್ಟು ವಿಸ್ತಾರವಾದಂತಹ ಜಮೀನಿದೆ. 10-10 ಎಕರೆ ಜಮೀನು ಅಂತಂದ್ರೆ ಒಂದು ಸ್ಕೂಲ್ಗೆ 10 ಎಕರೆ ಜಮೀನು ಸಿಗೋದು ಈ ಸಂದರ್ಭದಲ್ಲಿ ಬಹಳ ಕಷ್ಟ. ಯಾಕಂದ್ರೆ ನನಗೆ ಗೊತ್ತು, ನಾನು ಮೊದಲು ಸ್ಟಾರ್ಟ್ ಮಾಡಿ ನಂದು ಫಸ್ಟ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗ ಬರೀ 10 ಗುಂಟೆ ಜಾಗದಾಗ ಸ್ಟಾರ್ಟ್ ಮಾಡಿದ್ದೆ ಸರ್, ಬರೀ 10 ಗುಂಟೆ. ಅದಕ್ಕೆ ಯಾವಾಗಲೂ ಹೆಂಗಿತ್ತು ಅಂತಂದ್ರೆ, ಇಂಥ ಒಂದು ವಿಶಾಲವಾದಂತಹ ಪ್ರದೇಶವನ್ನ ಈ ಸಂಸ್ಥೆಗೆ ದೊರಕಿಸಿಕೊಟ್ಟಂತ ನಾವೇನು ಹಿರಿಯರಿದಾರಲ್ಲ, ಮೊದಲಿನ ಹಿರಿಯರು ಈಗಿನ ಹಿರಿಯರು ಎಲ್ಲ ಬಹಳ ಒಂದು ಉತ್ತಮವಾದಂತಹ ಕೆಲಸವನ್ನ ಈ ಊರಿಗೆ ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಸಂದರ್ಭದಲ್ಲಿ ಈ ಸಂಸ್ಥೆಯಲ್ಲಿ ಈಗ ಇರ್ತಕ್ಕಂಥ ಈ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರ್ಬೋದು, ಕನ್ನಡ ಮೀಡಿಯಂ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಇದ್ರ ಜೊತೆಗೆ PUC college start ಮಾಡಿದೆ ಅಂತ ಕೇಳಿದೆ. ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಬೇರೆ ಬೇರೆ ಕೋರ್ಸ್ಗಳು ಪ್ರಾರಂಭವಾಗಲಿ ಈ ಸಂಸ್ಥೆ. ಯಾಕಂತಂದ್ರೆ ಐನಾಪುರ ಬಹುಶಃ ನನಗನ್ನಿಸ್ತದೆ ಬಹಳ ಸುಸಂಸ್ಕೃತವಾದಂಥ ಊರು. ನಾನು ಕೇಳಿದ ಪ್ರಕಾರ ಯಾಕಂದ್ರೆ ನಾನು ಬಹಳ ಸಲ ನಾನು ಬಂದಿರ್ತೀನಿ ಯಾವಾಗಾದ್ರು ಈ ಸ್ಕೂಲ್ಗೆ ಎರಡನೇ ಸಲ ನಾನು ಬಂದಿದ್ದು ಸರ್. ಅದಕ್ಕೆ ಈ ಒಂದು ಸುಸಂಸ್ಕೃತವಾದಂತಹ ಒಂದು ಒಳ್ಳೆಯ ವಾತಾವರಣ ಹೊಂದಿದಂತಹ ಈ ಊರಲ್ಲಿ ಇಂಥ ಒಂದು ಶಾಲೆ ಪ್ರಾರಂಭವಾಗಿದೆ. ಈ ಊರಿಗೆ ನನಗೆ ಬಹಳ ಬಹುಶಃ ನಿಮ್ಮ ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಗುಣಧರ ನಂದಿ ಮಹಾರಾಜರು ಈ ಊರಲ್ಲಿ ಚಾತುರ್ಮಾಸ ಮಾಡಿದ್ರು ಒಂದ್ಸಲ. ಅವಾಗ ನನಗೊಂದು ಆದೇಶ ಮಾಡಿದ್ರು ಸರ್. ನನಗೇನು ಆದೇಶ ಮಾಡಿದ್ರು ಅಂತಂದ್ರೆ, ಒಂದು ಕ್ಯಾಂಪ್ ಮಾಡಿದ್ರು ಅವರು, ಮೆಡಿಕಲ್ ಕ್ಯಾಂಪ್ ಮಾಡಿದ್ರು. ಕ್ಯಾಂಪ್ನಲ್ಲಿ ಒಂದು 50 ಪೇಷಂಟ್ ನಿಮ್ಮ ಕಡೆ ಕಳಿಸ್ತೀನಿ, ಆಪರೇಷನ್ ಮಾಡೋದು, 50 ಗರ್ಭಾಶಯ ಆಪರೇಷನ್ ಮಾಡೋದು ಪೇಷಂಟ್ ನಿಮ್ಮ ಕಡೆ ಕಳಿಸ್ತೀನಿ ಅಂತ ಹೇಳಿದ್ರು. ಫ್ರೀ ಆಗಿ ಮಾಡ್ಬೇಕಂತ ಹೇಳಿದ್ರು. ನಾನು 50 ಆಪರೇಷನ್ ಫ್ರೀ ಆಗಿ ಮಾಡಿಕೊಟ್ಟಿದ್ದೆ ಅವಾಗ. ಹಂಗೆ ಈ ಊರಿಗೆ ನಮಗೆ ನಂಟನ್ನು ಬಹಳ ನಂಟ ಇದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾನು ಸಹ ನಮ್ಮ ಸಂಸ್ಥೆಯ ವತಿಯಿಂದ ಆಗಲಿ, ನಮ್ಮ ಬೇರೆ ಯಾವ ವಿಷಯದಲ್ಲಿ ಆಗಲಿ ಈ ಸಂಸ್ಥೆ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಸತ್ಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ ಈ ಒಂದು ವೇದಿಕೆಯ ಮೇಲೆ ಪ್ರೈಸ್ ತಗೊಂಡಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಒಂದು ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Belagavi ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಪದ್ಮಾವತಿ ವಿದ್ಯಾವರ್ಧಕ ಸಂಸ್ಥೆಯ CBSE ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು ಅವರು. ಮಕ್ಕಳ ಬೆಳವಣಿಗೆ ಪ್ರಮುಖವಾದ ಪಾತ್ರ ವಹಿಸುವುದು ತಾಯಿಯ ಆದ್ಯ ಕರ್ತವ್ಯವಾಗಿದೆ. ಒಂದು ವೇಳೆ ತಾಯಿ ತನ್ನ ಕರ್ತವ್ಯ ಮರೆತರೆ ಮಗುವಿನ ಶಿಕ್ಷಣದ ಮೇಲೆ ಪ್ರಭಾವ ಬೀರುವುದು ನಿಶ್ಚಿತ. ಹೀಗಾಗಿ ತಾಯಂದಿರು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡುವುದು ನಿಮ್ಮ ಕೈಯಲ್ಲಿದೆ ಎಂದು ಹೇಳಿದರು. ಸಮಾರಂಭದಲ್ಲಿ ಸಂಸ್ಥೆಯ ನೂತನ ಅಧ್ಯಕ್ಷ ನ್ಯಾಯವಾದಿ ಸಂಜಯ್ ಕುಚನೂರೆ, ಉಪಾಧ್ಯಕ್ಷ ರವೀಂದ್ರ ಬನಚವಾಡ ಇವರನ್ನ ಸನ್ಮಾನಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ನ್ಯಾಯವಾದಿ ಸಂಜಯ್ ಕುಚನೂರೆ ಮಾತನಾಡಿ, ಪದ್ಮಾವತಿ ಸಂಸ್ಥೆ ಕಟ್ಟಲು ಹಲವಾರು ಹಿರಿಯರ ಶ್ರಮ ಇದೆ. ಈ ಸಂಸ್ಥೆಗೆ ಯಾವುದೇ ಚ್ಯುತಿ ಬರದಂತೆ ನಾನು ಮುಂದುವರಿಸಿಕೊಂಡು ಹೋಗುತ್ತೇನೆ. ಒಬ್ಬ ವಿದ್ಯಾರ್ಥಿಗೆ ಗುರು, ಗುರಿ, ಛಲ ಈ ಮೂರೂ ಇದ್ದಾಗ ಮಾತ್ರ ಒಬ್ಬ ವಿದ್ಯಾರ್ಥಿ ಏನಾದರೂ ಸಾಧನೆ ಮಾಡಲು ಸಾಧ್ಯ ಎಂದರು.
ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ಅಂಕಲಿಯ ಅಧ್ಯಕ್ಷರಾದಂತಹ, ಮಾರ್ಗದರ್ಶಕರಾದಂತಹ ಡಾಕ್ಟರ್ ಎನ್.ಎ. ಮಕ್ತುಮ್ ಸರ್ ಅವರೇ, ಇನ್ನು ಸಮಯ ಅಭಾವ ಇರುವುದರಿಂದ ಮತ್ತು ಈಗಾಗಲೇ ಮುಖ್ಯ ಅತಿಥಿಗಳಾಯಿತು, ಸರ್ ಆಯಿತು, ಮೇಡಮ್ಗಳಾಯಿತು, ಎಲ್ಲರೂ ತಮಗೆ ಭಾಷಣದಲ್ಲಿ ಹೇಳಿರೋದ್ರಿಂದ, ವೇಳೆ ಅಭಾವ ಇರೋದ್ರಿಂದ ಒಂದು ಎರಡೇ ಎರಡು ನಿಮಿಷದಲ್ಲಿ ನನ್ನ ಅಧ್ಯಕ್ಷೀಯ ಭಾಷಣವನ್ನ, ಯಾಕಂದ್ರೆ ಅದಕ್ಕೆ ನಾನು ವೇದಿಕೆ ಮೇಲೆ ಇರುವಂತ ಎಲ್ಲ ಹಿರಿಯರ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಹೆಸರನ್ನು ತೆಗೆದುಕೊಳ್ಳದೆ, ಇವತ್ತು ಇಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ನಮ್ಮ ಆತ್ಮೀಯ ಪತ್ರಕರ್ತರನ್ನ ನಾನು ಮತ್ತೊಮ್ಮೆ
Which will undoubtedly inspire and motivate us. I now humbly invite
दूरदर्शिता और नेतृत्व ने हमारे विद्यालय को नई ऊंचाइयों पर पहुंचाया है। उनसे प्रेरणा
All chief guests, dignitaries, all of you on this occasion and ಈ ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯಮಾನ್ಯರು ಮತ್ತು ಪಾಲಕರಿಗೆ ನನ್ನ ವಂದನೆ ಹೇಳುವ ಮೂಲಕ, ಈ ಕಾರ್ಯಕ್ರಮ ಮೂಲಕ ನನ್ನ ಏನು ವಿಷನ್ಸ್ ಅದಾವ ಈ academic year. This year we are facing the first batch of the 10th SLC batch for board examination. Behalf of staff, behalf of all the management, I wish to all the best to the give the good result to the institution and good name and fame to the our institution. Thank you, thank you one and all here.